ಶಾಸಕ ಪ್ರದೀಪ್ ಈಶ್ವರ್ ನಡವಳಿಕೆಯಿಂದ ಬೇಸತ್ತ ಹಿರಿಯ ಕಾಂಗ್ರೆಸ್ಸಿಗರ ಗುಪ್ತ ಸಭೆ. ನಾನು ಐಎಎಸ್ ಫಿಲಂ ಪಾಸ್ ಮಾಡಿದ್ದೀನಿ, ಬಯಾಲಜಿ ಸ್ಟೂಡೆಂಟ್ಗೆ ಟೀಚ್ ಮಾಡ್ತೀನಿ ಅಂತ ಬೊಗಳೆ ಬಿಟ್ಟ ಈಶ್ವರ್ ಶಾಸಕ. ನಾಮಿನೇಷನ್ ಸಂದರ್ಭದಲ್ಲಿ ಬರೀ ಪಿಯುಸಿ ಅಂತ ಬರೆದಿದ್ದೇಕೆ? ಇಲ್ಲಿಂದಲೇ ಶುರುವಾಯಿತು ಅವರ ಹಗಲು ಸುಳ್ಳು.
ಮುಟ್ಟೋದಿಲ್ಲ, ಜನರ ಸೇವೆ ಮಾಡ್ತೀನಿ ಅಂತ. ನೀನು ಗೆದ್ದ ಮೇಲೆ ಏನು ಮಾಡ್ತಾ ಇದೆಯಾ? ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳ ಪೈಕಿ ನಿನ್ನಷ್ಟು ಭ್ರಷ್ಟ, ನಿನ್ನಷ್ಟು ರೋಲ್ ಕಾಲ್, ನಿನ್ನಷ್ಟು ಫ್ರಾಡ್ ಯಾರೂ ಇಲ್ಲ. ಇದೆಲ್ಲ ತಾಲೂಕೆಲ್ಲ ಗೊತ್ತಾಗ್ತಾ ಇದೆ. ಸಬ್ ರಿಜಿಸ್ಟ್ರಲ್ಲಿ ಎಷ್ಟು ನೀವು ವಸೂಲು ಮಾಡ್ತಾ ಇದ್ದೀರಾ, ಪ್ರಾಧಿಕಾರ ಅಲ್ಲಿ ಎಷ್ಟು ವಸೂಲು ಮಾಡ್ತಾ ಇದೆಯಾ, ಕ್ರಷರ್ಗಳಲ್ಲಿ ಅವ್ರ ರಕ್ತ ಹಿಂಡ್ತಾ ಇದೆಯಾ, ಇದೆಲ್ಲ ಗುತ್ತಿಗೆದಾರರು, ಇದೆಲ್ಲ ಕೂಡ ನಿನಗೆ ಸರಿಯಿಲ್ಲ.
ಗುತ್ತಿಗೆದಾರರು
ಲೀಡರ್ಗಳನ್ನ ವಿಶ್ವಾಸಕ್ಕೆ ತಗೊಂಡೋದ್ರೆ ನೀನು ಉಳಿತೀಯ, ಪಕ್ಷನೂ ಉಳಿತದೆ.
ಇನ್ನೂ ಎಲ್ಲ ವಿಶ್ವಾಸ ಬೇಡ, ಬೇಡ ಬಿಡಪ್ಪ.
ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವಂತೂ ಹೋರಾಟ ಇದು ಇಷ್ಟಕ್ಕೆ ಬಿಡೋದಿಲ್ಲ. ನಮಗೆ ತುಂಬ ಮನಸ್ಸು ನೋವಾಗಿದೆ. ಯಾರು ನಿಯತ್ತಾಗಿ ಕೆಲಸ ಮಾಡಿದ್ವಿ ಒಬ್ಬರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡಿಲ್ಲ.
ಪರಮಾವಧಿ ಅವೆಲ್ಲ ಮಾತಾಡೋ ಮಾತುಗಳು ನಮಗೆ ಅಂಥ ದುರಹಂಕಾರ ಬೇಡ. ನಾವು ಜನ ಸರ್ಕಾರ ಕೊಟ್ಟಿದ್ದಾರೆ, ವೋಟ್ ಕೊಟ್ಟಿದ್ದಾರೆ. ವೋಟ್ ಕೊಡೋದಕ್ಕೆ ಕಾರಣಕರ್ತರು ನಾವುಗಳು. ಇಲ್ಲಿರ್ತಕ್ಕಂಥವರೆಲ್ಲ ನಮ್ಮ ಜೊತೆಗೆ ಇಲ್ಲಿ ನೂರಾರು ಜನ ತಾಲೂಕಲ್ಲಿ ಲೀಡರ್ಗಳು ಓಡಾಡಿ ಕಷ್ಟಪಟ್ಟಿದ್ದಾರೆ ಪಂಚಾಯತಿ ಲೆವೆಲಲ್ಲಿ. ಅವ್ರ ಊರುಗಳಲ್ಲಿ ಅವ್ರ ಕೆಲಸ ಆಗಬೇಕು. ಇಲ್ಲಾಂದ್ರೆ ಅವರು ಇವ್ರು ಹುಡ್ಕೊಂಡು ಬೆಂಗಳೂರಲ್ಲಿ ಎಲ್ಲೋ ರಾಜರಾಜೇಶ್ವರಿನವ್ರಿಗೆ ಹೋಗೋಕ್ಕಾಗಲ್ಲ. ಆ ಊರಲ್ಲಿ ಯೋ ನಿನ್ನ ಮಾತು ಕೇಳಿ ಓಟ್ ಹಾಕಿದೀಯಾ, ನಾವು ಹಾಕಿದೀವಿ ಅಂತ, ನಮ್ಗೆ ಇಂಥ ರಸ್ತೆ ಆಗಿಲ್ಲ, ಇಂಥ ಸ್ಕೂಲ್ ಕೆಲಸ ಇದೆ, ಇಂಥ ಇದಿದೆ, ಇದನ್ನ ಮಾಡಪ್ಪ ನೀನು ಅಂತ ಆ ಮುಖಂಡರನ್ನ ನಮ್ಮನ್ನ ಕತ್ತಿನ ಪಟ್ಟಿಗೆ ಹಿಡ್ಕೊಂಡು ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ.
ಇದು ನಾವು ಹೇಳ್ತಿರೋದಲ್ಲ ರೀ, ಅವ್ರ ಜೊತೆ ಇರ್ತಕ್ಕಂಥ ನಂದಿ ಅಂಜಪ್ಪನವರೇ ಹೇಳ್ತಿರೋದು. ನನಗೆ ಲೀಡರ್ಸ್ ಬೇಡ, ನನಗೆ ಕಟ್ಟ ಕಡೆ ಮತದಾರ ಬೇಕು ಅಂತ ನಮ್ಮೂರಿಗೆ ನಮ್ಮ ಶಾಸಕ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ. ಈ ಎಲ್ಲ ಪ್ರಕ್ರಿಯೆಗಳಿಂದ ಪಕ್ಷ ಬೀದಿಯಲ್ಲಿ ನಿಲ್ಲಿಸ್ತಾನೆ ಸ್ವಾಮಿ. ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪ ಶಾಸಕರ ಮೇಲೆ ಆಕ್ರೋಶ. ಶಾಸಕರ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿ ಬಿಜೆಪಿ ಸುಧಾಕರ್ ಸೋಲೆ ವಿನಾ ಪ್ರದೀಪ್ ಈಶ್ವರ್ ವರ್ಚಸ್ಸಲ್ಲ. ಈ ಚುನಾವಣೆಯಲ್ಲಿ ನಾಯಕರನ್ನು ನೋಡಿ ಮತ ಕೊಟ್ಟಿದ್ದಾರೆ ವಿನಃ ಪ್ರದೀಪ್ ಈಶ್ವರ್ನ ನೋಡಿ ಅಲ್ಲ. ಆದರೆ ಇಲ್ಲಿ ಚುನಾವಣೆಗೆ ದುಡಿದ ಹಿರಿಯ ನಾಯಕರನ್ನು ಮೂಲೆ ಗುಂಪು ಮಾಡ್ತಿದ್ದಾರಾ ಶಾಸಕ ಪ್ರದೀಪ್ ಈಶ್ವರ್? ಸಬ್ ರಿಜಿಸ್ಟ್ರಲ್ಲಿ ತಿಂಗಳ ಮಾಮೂಲು, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಲೂಟಿಯೋ ಲೂಟಿ, ಹಾಗೆ ಪೆರಸಂದ್ರ ಕ್ರಷರ್ಗಳಲ್ಲಿ ಹದಿನೈದು ಕೋಟಿ ವಸೂಲು. ಇದನ್ನು ತಿಳಿದ ಉಸ್ತುವಾರಿ ಸಚಿವರು ವಾಪಸ್ ನೀಡಿದ್ದಾರೆ ಅಂತ ಗುಮಾನಿಯ ಅಷ್ಟೇ.
ಇವೋ ಸರ್ ಬನ್ನಿ ಇಲ್ಲಿ, ತಹಸೀಲ್ದಾರ್ ಮೇಡಮ್.
మేము చచ్చిపోయినా మేము చచ్చిపోయే పొద్దు నాకు కాలేస్తాం వేసి వేసి కోలారు అయినా ఇంకా వచ్చింది చూడు.
ಏನ್ ದರಖಾಸ್ತು
వేసిన కంప్లైంట్లు అంతా అక్కడే పోతున్నాయి, వేసిన అప్లికేషన్లు అంతా అక్కడే పోతా ఉన్నాయి.
ನೋಡು, ಕೋಲಾರಕ್ಕೆ పోతాందా?
కాదు, కోలారు ఇంకా వచ్చింది వీళ్ళు అడ్వర్టైజ్మెంట్.
ಮೂರು ವರ್ಷ ಆಗೈತೆ.
ಯಾಕೆ ಇದು?
ಬಂದೇ ಇಲ್ಲ.
ಈಗ ಅಮ್ಮದು ಯಾರ್ದಾದ್ರು ಇದೆಯಮ್ಮ ರೇಷನ್ ಕಾರ್ಡ್?
ನಮ್ಗೆ ಹೊಸದಾಗಿ.
ಅಲ್ಲ ಇದೆಯಮ್ಮ. ಫುಡ್ ಇನ್ಸ್ಪೆಕ್ಟರ್ ಬನ್ನಿ ಸರ್.
ಏ ಲೋಕೇಶ,
ಅಕ್ಕ ಅವ್ರದ್ದು ತ್ರೀ ಇಯರ್ಸ್ ಆಯ್ತಂತೆ ನೋಡಮ್ಮ, ಅವರೇ ಆಫೀಸರ್ ಹೇಳಮ್ಮ.
ಹ್ಞೂ, ಇವರೇ ಸರ್ ಓ ಟಿ ಪಿ ಆಗೈತೆ ಅಂತ ಹೇಳಿ.
ಏನು ಹೌದಾ? ಲ್ಯಾಬ್ಸ್ ಏನ್ ರೀಸನ್?
ಅವ್ರದ್ದು ಮೋಸ್ಟ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಕೊಡದೆ, ತಮ್ಮ ಕೊಡದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಲ್ಯಾಪ್ಸ್ ಆಗಿದೆ ಸರ್.
ಮೂರು ವರ್ಷ ಆಗಿದೆ.
ಹಾ,
ಹೊಸದಾಗಿ ಅಪ್ಲೈ ಮಾಡ್ಕೊಳಕ್ಕೆ ಹೇಳಿದ್ರು, ನೀವು ಮಾಡ್ಕೊಂಡು.
ಇಲ್ಲ ಸರ್, ನಾವು ತಮ್ಮ ಕೊಟ್ಟೆ ಕೊಟ್ಟಿರೋದು ರೇಷನ್ ಕಾರ್ಡ್ಗೆ. ಮೂರು ವರ್ಷ ಆಗೈತೆ ಕೊಟ್ಟೆ.
ಮೂರು ವರ್ಷದಿಂದ ಅದೇ ಮೂರು ವರ್ಷದ ಹಿಂದೆಗಡೆ ಲ್ಯಾಪ್ಸ್ ಆಗಿದೆ. ಹೊಸದಾಗಿ ನೀವು ಮತ್ತೆ ಅಪ್ಲೈ ಮಾಡಿಲ್ಲ ನೀವು.
ಇಲ್ಲ, ಅದೇ ಪ್ರ ಇವ್ರು ಸೈಬರ್ಗೆ ಹೋದ್ರೆ ಪ್ರೋಸೆಸ್ ಆಗೈತೆ ಅಂತ ಹೇಳ್ತಾರೆ.
ಬೇರೆ ಏನಮ್ಮ ಒಂದು ಕೆಲಸ ಅಜ್ಜಿ, ಅದೇನಾದ್ರು ಅಕ್ನಾಲಜ್
ಆ ಆ ಅರ್ಜಿ ಕೊಡಿ ಅಕ್ಕ
ಅಪ್ಲೈ ಮಾಡಿ ಮನೆಗೆ ಐತೆ.
ಕಾಮನ್ ಕೊಡಿ.
ತಗೊಂಬಂದು ಕೊಡಮ್ಮ, ಇವರೇ ಆಫೀಸರ್ ಸರ್, ಸ್ವಲ್ಪ ಫಾಲೋ ಅಪ್ ಮಾಡಿ. ಇದು ಇವ್ರಿಗೂ.
ಈ ಎಲ್ಲ ಪ್ರಕ್ರಿಯೆಗಳನ್ನು ಕೆಪಿಸಿಸಿ ವರಿಷ್ಠರಿಗೆ ತಿಳಿಸುವ ಪ್ರಯತ್ನ ಮುಖ್ಯಮಂತ್ರಿ ಮತ್ತು ಡಿಕೆ ಶಿವಕುಮಾರ್ ಹಾಗೂ ಉಸ್ತುವಾರಿ ಸಚಿವರಿಗೆ ಇವರ ಬಣ್ಣವನ್ನು ಬಯಲು ಮಾಡ್ತೇವೆ.
ಅಲ್ಲ, ಇದುವರೆಗೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲೂ ಕೂಡ ತುಟಿ ಪಿಟಿಕ್ ಅಂತ ಇಲ್ಲ ಶಾಸಕರ ವೈಫಲ್ಯಗಳ ಬಗ್ಗೆ.
ಅದನ್ನು ತಾವು ಬರ್ತಾರಲ್ಲ.
ನಿಮ್ಗೆ ಯಾವ ರೀತಿ ಭರವಸೆ ಇದೆ ಅವ್ರನ್ನ ಹೊರ ಹಾಕ್ತಾರೆ ಅಂತೇಳಿ, ನಮ್ಗೆ ನ್ಯಾಯ ಸಿಗತ್ತೆ ಅಂತ?
ಈಗ ನಮಗೆ ಈತ ಯಾರು ಅಂತ ಗೊತ್ತಿತ್ತೇ ಹೊರತು ಇದೇ ಈ ನ್ಯೂಸ್ ಇಲ್ಲ ಏನೋ ಕೆಲಸ ಮಾಡ್ತಾಯಿದ್ರು ಮೊದಲು, ಅದಿರಲಿ. ನಾವು ಏನೋ ಅವಾಗ ನೋಡಿದ್ದೀವಿ ಪ್ರಶ್ನೆ. ಇದ್ದಕ್ಕಿದ್ದಾಗೇನೆ ಆ ಕರ್ಕೊಂಬಂದಿದ್ದು ಅಭ್ಯರ್ಥಿ ಆಗೋಕ್ಕೆ ಕಾರಣ ನಾವು ಬಿಟ್ಕೊಟ್ವಿ, ಸ್ಯಾಕ್ರಿಫೈಸ್ ಮಾಡಿದ್ದೀವಿ, ಅದು ರಕ್ಷಾರಾಮಯ್ಯ ಅಂತ. ಅವ್ರು ಬರಲಿಲ್ಲ, ಈತನ್ನ ಹಿಡ್ಕೊಂಬಂದಿದ್ದು ಈಗಿನ ಚಿಂತಾಮಣಿ ಸುಧಾಕರೇ, ಈಗ ಮಂತ್ರಿಗಳಾಗಿರ್ತಕ್ಕಂಥವ್ರೆ. ನೀವು ನನ್ನನ್ನು ಈ ಕ್ವಶನ್ ಕೇಳ್ದಂಗೆ ತಾವು ಅವ್ರನ್ನೂ ಕೇಳಬೇಕು. ನೀವು ಕರ್ಕೊಂಬಂದ್ಬಿಟ್ಟಿರೋದಲ್ಲ, ನೀವು ಯಾಕೆ ಸರಿಪಡಿಸ್ತಾ ಇಲ್ಲ?
ಸ್ಥಳೀಯ ಚುನಾವಣೆಗಳ ಸೋಲು ಈ ಎಂಎಲ್ಎ ಎಂದರೆ ಆಗಿರುವುದು ಅಂತ ಹಿರಿಯ ನಾಯಕರು ಮಾತು. ಕಳೆದ ನಮ್ಮೂರಿಗೆ ನಮ್ಮ ಶಾಸಕ ಕಾಕಿಯ ಸರ್ಪಗಾವಲಿನಲ್ಲಿ ಮಾಡಿದ್ದೇಕೆ? ಎಸ್, ಅದೇ ಕಣ್ರಿ, ಶಾಸಕರು ಮಾಡ್ತಿರುವಂತಹ ಅನಾಚಾರ ಧರ್ಮದ ಕೆಲಸಗಳಿಗೆ ಭಯ ಬಿದ್ದು ಅಷ್ಟು ಜನ ಪೊಲೀಸರು ಸುಪರ್ದಿಯಲ್ಲಿ ಕಾರ್ಯಕ್ರಮ ಮಾಡುವಂತಹ ಪರಿಸ್ಥಿತಿ ಒದಗಿದೆ. ಮುಂದಿನ ದಿನಗಳಲ್ಲಿ ಪಕ್ಷದಿಂದ ಎಂಎಲ್ಎನ ಹೊರಗೆ ಹಾಕುವುದೇ ನಮ್ಮ ಈ ಗುಪ್ತ ಸಭೆಯ ಉದ್ದೇಶ. ಪಕ್ಷಕ್ಕಾಗಿ ದುಡಿದವರನ್ನು ಹೊರಹಾಕಿದ ಶಾಸಕರು ಮತ್ತೆ ವರಿಷ್ಠರೊಂದಿಗೆ ಎಲ್ಲ ಈ ದುರ್ನಡತೆ ಬಗ್ಗೆ ವಿವರಿಸಿ ಹೊಸ ಕಾಂಗ್ರೆಸ್ ಪಕ್ಷ ಕಟ್ತೇವೆ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನು ಕಳೆಯುತ್ತಿದ್ದಾರೆ ಇಂದಿನ ಶಾಸಕರು. ರಾಜಕೀಯ ಗಾಳಿಗಂಧನೇ ಗೊತ್ತಿಲ್ಲ ಅಂತವರು ತಮ್ಮ ಜೊತೆಯಲ್ಲಿರಿಸಿಕೊಂಡು ಮಾಡೋದಾದ್ರೂ ಏನು, ಬರೀ ವಸೂಲು. ಹೀಗೆ ಗುಡುಗುತ್ತಿರುವವರು ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿದ ಹಿರಿಯ ನಾಯಕರು. ಶಾಸಕರ ನಡವಳಿಕೆಯಿಂದ ಬೇಸತ್ತ ಅತೃಪ್ತ ಕಾಂಗ್ರೆಸ್ಸಿನ ಕಟ್ಟಾಳುಗಳು. ಮಾಜಿ ಶಾಸಕರ ಮಗ ಯುವ ಕಾಂಗ್ರೆಸ್ನಲ್ಲಿ ನಿಷ್ಠತೆಯಿಂದ ಕೆಲಸ ಮಾಡ್ತಿದ್ರು ಗುರುತಿಸಿದ ಶಾಸಕ ಅವರ ಸ್ಥಾನಕ್ಕೆ ತಮ್ಮ ಆಪ್ತರನ್ನು ಸೂಚಿಸುವುದರ ಮೂಲಕ ಕಾಂಗ್ರೆಸ್ ಅನ್ನು ಹೊಡಿತಾ ಇದ್ದಾರೆ ಎಂಬ ಗಂಭೀರ ಆರೋಪ.
ಸರಿ ಸರ್, ಕ್ವಶನ್ಸ್ ಕೇಳಬೇಕು.
ಸರ್ ಹೇಳಿ, ಈಗ ಇತ್ತೀಚಿನ ಡೆವಲಪ್ಮೆಂಟ್ಸು ತುಂಬ ಪಕ್ಷದಲ್ಲಿ ನಾನಾ ಕಡೆ ಚರ್ಚೆಗಳು ನಡೀತಾ ಇದೆ.
ಆ, ಇವ ಶಾಸಕರು ನಿಮ್ಮ ಲೀಡರ್ಗಳನ್ನ ಯಾರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥ ಆರೋಪಗಳು ಕೂಡ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ನೀವು ಸಭೆನೂ ಕೂಡ ನಡೆಸಿದ್ದೀರಿ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕೆಂದರೆ ಹದಿನೈದು ಇಪ್ಪತ್ತು ವರ್ಷಗಳಿಂದ ಪಕ್ಷವನ್ನು ಕಟ್ಟಿ ಬೆಳೆಸ್ಕೊಂಡು ಬಂದಂಥವ್ರಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಿ. ಸೊ ಹಂಗಿರುವಾಗ ಇವಾಗ ಪಕ್ಷ ಬೇರೆ ಗೆದ್ದಿದೆ. ಈ ಸಂದರ್ಭದಲ್ಲಿ ಏನು ಡೆವಲಪ್ಮೆಂಟ್ ವರ್ಕಿಗೆ ಏನು ಆಗ್ತಾ ಇದೆ, ನಿಮ್ಗೆ ಸಹಕಾರ ಹೆಂಗೆ ಸಿಗ್ತಾ ಇದೆ ಅಂತ?
ನಮ್ಮ ಅಭಿಪ್ರಾಯ ಏನಪ್ಪ ಅಂದರೆ, ನೀವು ಹೇಳಿದ್ರಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಪಕ್ಷ ಕಟ್ಕೊಂಡ್ಬಂದಿದ್ದೀವಿ ಅಂತ, ಅದು ಸತ್ಯವಾದ ಮಾತು, ಎಲ್ಲರಿಗೂ ಗೊತ್ತಿದೆ. ಈ ಪಕ್ಷಕ್ಕೆ ಏನೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿನ ಯಾರೋ ಕರ್ಕೊಂಬಂದು ಬಿಟ್ಬಿಟ್ರಲ್ಲ ಕೊನೆಗಳಿಗೆಯಲ್ಲಿ.
ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಈಗಾಗಲೇ ನಡೆಯುತ್ತಿರುವ ಕಾಮಗಾರಿಗಳಿಗೆ ಅವರ ಆಪ್ತರ ಕಾಂಟ್ರಾಕ್ಟರ್ಗಳಿಗೆ ಕೊಡಿಸಲು ಇತರೆ ಕಾಂಟ್ರಾಕ್ಟರ್ಗಳನ್ನು ಬೆದರಿಸುವ ಪ್ರಕ್ರಿಯೆ ಮಾಡಿ ತಮ್ಮ ಅಪ್ಪನಿಗೆ ಆ ಕಾಂಟ್ರಾಕ್ಟರ್ಗಳನ್ನು ಕೊಡಿಸಿ ಹಪ್ತಾ ವಸೂಲಿಗೆ ಮುಂದಾಗ್ತಿದ್ದಾರೆ. ಈಗಾಗಲೇ ನಮ್ಮೂರಿಗೆ ನಮ್ಮ ಶಾಸಕ ಎಂಬ ಕಾರ್ಯಕ್ರಮದಲ್ಲಿ ಎಷ್ಟು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿದ್ದಾರೆ, ಅವುಗಳ ವರ್ಕ್ ಆರ್ಡರ್ಗಳು ಎಲ್ಲಿ, ಅನುದಾನದ ಪಟ್ಟಿಯಲ್ಲಿ, ಇದೆಲ್ಲ ಹಳ್ಳಿ ಜನಗಳಿಗೆ ಟೋಪಿ ಹಾಕ್ತಿರುವಂತಹ ಈ ಶಾಸಕ ಪ್ರದೀಪ್ ಈಶ್ವರ್ ಅಂತ ಅತೃಪ್ತರಿಂದ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಿವೆ.